ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದು ಊರು, ಆ ಊರು ಒಂದು ಬೆಟ್ಟದ ಮೇಲಿದೆ. ಬಹಳ ಹತ್ತೋದು ಕಡಿದಾದ ದಾರಿ, ಹತ್ಕೊಂಡು ಹೋಗ್ಬೇಕು. ಒಂದ್ಸರಿ ಒಬ್ಬ ಕಡಿದಾದ ದಾರಿನಲ್ಲಿ ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದಾನೆ. ಆಗ್ಲೇ ಮಧ್ಯಾಹ್ನ ಆಗೋಗಿದೆ, ತುಂಬಾ ಬಿಸಿಲು ಬೇರೆ. ಸರಿ, ಹೋಗುವಾಗ ದಾರಿನಲ್ಲಿ ಒಬ್ಬ ವಯಸ್ಸಾದವರು ಕೂತಿದ್ರು ಒಂದ್ ಮರದ ಕೆಳಗಡೆ. ಇವನು ಅವ್ರನ್ನ ಕೇಳ್ದ, ಏನಂತಂದ್ರೆ, ಸರ್ ಇದು ಈ ಬೆಟ್ಟದ ಮೇಲಿನ ಊರಿಗೆ ಹೋಗ್ಬೇಕು, ಈಗ್ಲೇ ಮಧ್ಯಾಹ್ನ ಆಯ್ತು, ಸಂಜೆ ಒಳಗಡೆ ಸೇರ್ಬೋದಾ ನಾನು? ಸರಿ, ಅವ್ರು ಹೇಳಿದ್ರು, ಹಾ ಸೇರ್ಬೋದಪ್ಪ, ನೀನು ನಿಧಾನವಾಗಿ ಸಮಾಧಾನವಾಗಿ ಹೋದ್ರೆ ಸಂಜೆ ಒಳಗಡೆ ಸೇರ್ತೀಯ, ಆಯ್ತಲ್ಲ, ನಿಧಾನವಾಗಿ ಹೋಗು, ಸೇರ್ತೀಯ ಸಂಜೆ ಒಳಗಡೆ. ಸರಿ, ಅವ್ರ ಮಾತು ಕೇಳಿ ನಿಮ್ಗೆ ಆಶ್ಚರ್ಯ ಆಯ್ತು. ಅಯ್ಯೋ, ನಿಧಾನವಾಗಿ ಹೋದ್ರೆ ಸಂಜೆ ಒಳಗಡೆ ಅಂತಾರೆ, ಬೇಗ ಬೇಗ ತಾನೇ ಹೋಗ್ಬೇಕು ಆಕ್ಚುಲ್ ಆಗಿ ಹತ್ಕೊಂಡಲ್ವಾ, ಇಲ್ಲ ನಿಧಾನ ಆದ್ರೆ ರಾತ್ರಿ ಆಗ್ಬಿಡುತ್ತೆ ಅಷ್ಟೇ. ಸರಿ, ಇವನೇನ್ ಮಾಡ್ದ, ಓಡಕ್ ಶುರು ಮಾಡ್ದ, ಹತ್ಕೊಂಡು ಜೋರು ಜೋರಾಗಿ ಎಗರ್ಕೊಂಡು. ಕಡಿದಾದ ಬೆಟ್ಟ ಅಲ್ವಾ, ಒಂದ್ ಕಡೆ ಬಿದ್ದ, ಬಿದ್ದು ಕಾಲು ಉಳುಕ್ಬಿಡ್ತು, ಕಾಲಿಗೆ ಏಟಾಗೋಯ್ತು, ನಡಿಯಕ್ಕೆ ಆಗ್ತಾ ಇಲ್ಲ ಪಾಪ. ಬಹಳ ಕಷ್ಟ ಪಟ್ಕೊಂಡು ತೆವಳ್ಕೊಂಡು ಹತ್ಕೊಂಡು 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 ಹೋದ. ಹೋಗೋ ಅಷ್ಟರಲ್ಲಿ ರಾತ್ರಿ ಆಗೋಗಿತ್ತು, ಸುಸ್ತಾಗೋಗಿತ್ತು ಇವನ್ಗೆ. ಎದುರುಗಡೆ ಒಬ್ಬ ಸಿಕ್ದ, ಸಿಕ್ಬಿಟ್ಟು ಹೇಳ್ದ, ನೀನು ಬೆಟ್ಟ ಓಡ್ಕೊಂಡ್ ಬಂದ್ಯಾ? ಇವನಂದ, ಹೌದಪ್ಪ ಅಂತ. ಅದಕ್ಕೆ ಕಾಲು ಉಳುಕಿಸ್ಕೊಂಡಿದ್ಯಾ, ದಾರಿಲೊಬ್ರು ವಯಸ್ಸಾದವ್ರು ಸಿಕ್ಕಿದ್ರ ನಿಂಗೆ? ಸಿಕ್ಬಿಟ್ಟು ಹೇಳಿದ್ರಲ್ಲ ನಿಧಾನಕ್ಕೆ ಹೋಗು ಅಂತ. ಹೌದು, ಅವ್ರು ಹೇಳಿದ್ರು, ನಾನು ಅಪಾರ್ಥ ಮಾಡ್ಕೊಂಡ್ಬಿಟ್ಟೆ, ನಿಧಾನಕ್ಕೆ ಹೋದ್ರೆ ಹೆಂಗಾಗತ್ತೆ, ಬೇಗ ಬೇಗ ಹೋಗ್ಬೇಕು ಅಂತ ಬಂದ್ಬಿಟ್ಟೆ ಅಂತ. ಹೌದು, ಅವ್ರು ಹೇಳಿದ ಅರ್ಥ ಇಷ್ಟೇ, ತುಂಬಾ ಕಡಿದಾದಾಗಿರುವಂತ ದಾರಿ ಬೆಟ್ಟ, ಆದ್ರಿಂದ ಅರ್ಜೆಂಟ್ ಮಾಡ್ಕೋಬೇಡ, ನಿಧಾನವಾಗಿ ಹೋಗು, ನಿಧಾನವಾಗಿ ಹೋದ್ರೆ ಬೇಗ ಸೇರ್ತೀಯ ಅಂತ. ನೀನ್ ಬೇಗ ಹೋಗಕ್ ಹೋದ್ರೆ ಎಲ್ಲೋ ಬಿದ್ದು ಕಾಲು ಉಳ್ಕೋಸ್ಕೋತೀಯ ಅಂತ ಅಷ್ಟೇ, ಅರ್ಥ ಆಯ್ತಲ್ಲ ಅಂತಂದ್ರು. ಅವನು, ಹೌದಪ್ಪ ನಾನು ತಪ್ಪು ತಿಳ್ಕೊಂಡ್ಬಿಟ್ಟೆ, ಇನ್ಮೇಲೆ ಬಂದಾಗ ಬೆಟ್ಟದ ದಾರಿಲಿ ನಿಧಾನಕ್ಕೆ ಸಮಾಧಾನವಾಗಿ ಬರ್ತೀನಿ ಬಿಡು ಅಂತ ಅಂದ. ಸ್ನೇಹಿತರೆ, ಕತೆ ಇಷ್ಟೇ. ನಮ್ ಜೀವನಕ್ಕೂ ಇದು ಅನ್ವಯಿಸುತ್ತೆ ಅನ್ಸುತ್ತೆ ಅಲ್ವಾ? ಎಷ್ಟೊಂದ್ ಸರಿ ನಾವು ಯಾವ್ದಾದ್ರೂ ಒಂದು ಗುರಿಯನ್ನ ಸಾಧಿಸ್ಬೇಕು ಅಂದ್ರೆ ಬೇಗ ಬೇಗ ಹೋಗ್ಬೇಕು ಅನ್ನೋ ಧಾವಂತದಲ್ಲಿ, ಅರ್ಜೆಂಟ್ ಅಲ್ಲಿ ಈ ತರ ಏನೋ ತಪ್ಪುಗಳು ಮಾಡಿ ಇನ್ನೂ ಕೆಲಸವನ್ನ ನಿಧಾನ ಮಾಡ್ತೀವಿ. ಆ ಗುರಿಯನ್ನ ಮುಟ್ಟೋದಕ್ಕೆ ಸಾಕಷ್ಟು ಸಮಯ ತಗೋತೀವಿ ಅಲ್ವಾ? ಆದ್ರಿಂದ ಎಷ್ಟೊಂದು ಸರಿ ಒಂದು ಗುರಿಯನ್ನ ಮುಟ್ಟಬೇಕು ಅಂತಂದ್ರೆ ಬರೀ ವೇಗ ಅಷ್ಟೇ ಸಾಲದು, ಸಮಾಧಾನ ಇರಬೇಕು, ಸಾವಧಾನ ಇರಬೇಕು, ಕೆಲವು ಸರಿ ನಿಧಾನಕ್ಕೂ ಹೋಗ್ಬೇಕಾಗತ್ತೆ, ಯೋಚನೆ ಮಾಡಿ ಅಲ್ವಾ ಸ್ನೇಹಿತರೆ? Thank you so much for listening. Thank you.